ಈ ನನ್ನ ಮಗನ ಸಾವು ಕೊನೆಯಿಲ್ಲ ಎಂದು ಆ ತಾಯಿ ಅಳುತ್ತಿದ್ದರು. ಮಾತೆಯ ಮಡಿಲಿನಿಂದ ಶರೀರವನ್ನ ತೆಗೆದುಕೊಂಡು ಶಿಷ್ಯರು ಶುಭ್ರ ಬಟ್ಟೆಯಲ್ಲಿ ಸುತ್ತಿ ಅರಿಮತೆಯನ್ನ ಆ ಹೊಸ ಸಮಾಧಿಯಲ್ಲಿ ಭೂಸ್ಥಾಪನೆ ಮಾಡುತ್ತಿದ್ದಾರೆ. ಆದರೆ ಅಂದು ಯೇಸು ಸತ್ತಿರಲಿಲ್ಲ. ಬದಲಾಗಿ ಆ ಸಮಾಧಿಯಲ್ಲಿ ನಮ್ಮ ದ್ವೇಷ, ನಮ್ಮ ಸ್ವಾರ್ಥ, ನಮ್ಮ ಮತ್ಸರ ಸತ್ತಿತ್ತು. ಆ ಪರಮ ಪೂಜ್ಯ ಶರೀರವು 3 ದಿನಗಳವರೆಗೆ ಅದೇ ಸಮಾಧಿಯಲ್ಲಿ ಇರುತ್ತದೆ. ಮಾನವನ ಪಾಪಗಳು, ಮಾನವನ ದೋಷಗಳು ಆ ಪಾರ್ಥಿವ ಶರೀರದೊಂದಿಗೆ ಆ ಕತ್ತಲ ಸಮಾಧಿಯಲ್ಲಿ ಕರಗಿ ಹೋಗಿ ಮನುಷ್ಯರ ಬದುಕಿಗೆ ಹೊಸ ಪುಣ್ಯವನ್ನ ಅದು ಅಂದು ತಂದುಕೊಟ್ಟಿತು. ಧ್ಯಾನಿಸೋಣ. ಪ್ರಭು ಯೇಸುವೆ, ಈ ಬದುಕು ಪ್ರತಿದಿನ ಕನಸಿನ ಗೋಪುರವನ್ನ ಕಟ್ಟಿಕೊಳ್ಳುತ್ತದೆ. ನಮ್ಮ ಸುತ್ತ ಭದ್ರ ಗೋಡೆಗಳನ್ನ ಕಟ್ಟಿಕೊಳ್ಳಲು ಹಾಗೂ ಎಲ್ಲರಿಂದ ಲಾಭವನ್ನ ಬಯಸುವುದೇ ಇವತ್ತಿನ ಪ್ರಪಂಚದ ನಿಯಮವಾಗುತ್ತಿದೆ. ಆದರೆ ಪ್ರಭು ಯೇಸುವೆ, ನಮ್ಮ ಕನಸುಗಳು ಚೂರಾದಾಗ, ಭರವಸೆ ಕಂಪಿಸಿದಾಗ ಕೊನೆಗೆ ಉಳಿಯುವವರು ನೀವೊಬ್ಬರು ಮಾತ್ರ. ನಮ್ಮ ಬಡತನದಲ್ಲಿ, ನಮ್ಮ ರೋಗ ರುಜಿನಗಳಲ್ಲಿ, ನಮ್ಮ ಸೋಲು ನಿರಾಶೆಗಳಲ್ಲಿ ನಿಮ್ಮೊಬ್ಬರನ್ನೇ ಆಶ್ರಯಿಸಲು ಬಂದಿದ್ದೇವೆ. ನಾವು ಆತ್ಮವಿಶ್ವಾಸದಿಂದ ಪ್ರತಿ ಹೆಜ್ಜೆಯನ್ನ ಇಡುವಾಗಲೂ ಆ ಆತ್ಮವಿಶ್ವಾಸಕ್ಕೆ ನಿಮ್ಮ ಅನುಗ್ರಹವನ್ನ ತುಂಬಿರಿ ಸ್ವಾಮಿ. ಪರಲೋಕ.